ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನಾಳೆ ಒಂದು ಕರಾಳ ದಿನ. ನಾಳೆ ಬೆಳಿಗ್ಗೆ ಚಿಂತನದಲ್ಲಿ ಅದರ ಬಗ್ಗೆ ಪ್ರಸ್ತಾಪ ಮಾಡೋದು ಬೇಡ. ಯಾಕಂದ್ರೆ ಬೆಳಗ್ಗಿನ ವೇಳೆ ಪವಿತ್ರವಾದ ವಿಷಯ, ಧರ್ಮದ ವಿಷಯ ತಿಳ್ಕೋಬೇಕು. ಒಂದು ವೇಳೆ ನಾಳೆ ಪ್ರ ಬೆಳಗ್ಗೆ ಪ್ರಸ್ತಾಪ ಮಾಡದೆ ಹೋದ್ರೆ, ನಾಳೆ ರಾತ್ರಿ ಪ್ರಸ್ತಾಪ ಮಾಡಿದ್ರೆ ಅಷ್ಟೊತ್ತಿಗಾಗ್ಲೇ ಅದು ಮುಗಿತಾ ಬಂದಿರುತ್ತೆ. ನಾಳೆ ತಾರೀಕು ಎಷ್ಟು? ಜೂನ್ ಇಪ್ಪತ್ತೈದು. ಮತ್ತು ನಾಳೆ ರಾತ್ರಿ ಪ್ರಾರ್ಥನೆ ಇರಂಗ್ ಕಾಣಿಸಲ್ಲ. ಓ, ನಾಳೆ ಚಿಂತನೂ ಇಲ್ಲ ಬೆಳಗ್ಗೆ. ನಾಳೆ ಶಿವಾನುಭವ ಅಮಾವಾಸ್ಯೆ ಕಾರ್ಯಕ್ರಮ ಇರೋದ್ರಿಂದ ಬೆಳಗ್ಗೆ ಬರೀ ಪ್ರಾರ್ಥನೆ ಮಾಡಿ ಪಾದಯಾತ್ರೆಗೆ ಹೋಗ್ತೀವಿ. ಹಾಗಾಗಿ ಬೆಳಿಗ್ಗೆನೂ ಪ್ರಸ್ತಾಪ ಮಾಡಕ್ ಆಗಲ್ಲ. ಪರವಾಗಿಲ್ಲ, ಹನ್ನೊಂದು ಗಂಟೆಗೆ ಪ್ರಸ್ತಾಪ ಮಾಡಬಹುದು. ಆದ್ರೂ ನಿಮಗ್ ಗೊತ್ತಿರ್ಲಿ, ನಾಳೆ ಭಾರತ ದೇಶದಲ್ಲಿ ತುರ್ತು ಪರಿಸ್ಥಿತಿ ಏರಿ ಐವತ್ತು ವರ್ಷ ಆಗತ್ತೆ. ಐವತ್ತು ವರ್ಷ ಕಂಪ್ಲೀಟ್. ಅಂದ್ರೆ ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಅವತ್ತು ತುರ್ತು ಪರಿಸ್ಥಿತಿ ಘೋಷಣೆ ಆಯ್ತು. Emergency declare. ಬಹಳ ಜನರಿಗೆ ಎಮರ್ಜೆನ್ಸಿ ಅಂದ್ರೆ ಗೊತ್ತಾಗತ್ತೆ, ತುರ್ತು ಪರಿಸ್ಥಿತಿ ಅಂದ್ರೆ ಗೊತ್ತಾಗಲ್ಲ. ಗೊತ್ತಾಯ್ತಲ್ವಾ? ನಾವಿನ್ನೂ ನಾಲ್ಕು ವರ್ಷದ ಹುಡುಗರು, ನಾನು ಮಗು, ನಮಗಂತೂ ಏನೂ ಗೊತ್ತಿಲ್ಲ. ಆದ್ರೆ ಏನಾಗಂದ್ರೆ ಸಂವಿಧಾನವನ್ನ ಸಂಪೂರ್ಣವಾಗಿ ಅಮಾನತ್ನಲ್ಲಿಡೋದು, ಸಂವಿಧಾನವನ್ನೇ ಅಮಾನತ್ನಲ್ಲಿ ಅಮಾನತ್ನಲ್ಲಿಡೋದು. ಯಾರು ತಪ್ಪು ಮಾಡಿದ್ರೋ ಅವ್ರನ್ನ ಸಸ್ಪೆಂಡ್ ಮಾಡೋದು ಸಾಮಾನ್ಯ ಧರ್ಮ, ಅಮಾನತ್ನಲ್ಲಿಡೋದು. ಆದ್ರೆ ಆಗಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನವನ್ನೇ ಅಮಾನತ್ನಲ್ಲಿಟ್ಟು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿಬಿಟ್ಟಿದ್ರು. ಆವತ್ತು ಜೈಲಲ್ಲಿ ಅನುಭವಿಸಿದಂತ, ಶಿಕ್ಷೆ ಅನುಭವಿಸಿದಂತ ಅನೇಕ ಜನರನ್ನ ನೀವು ಮಾತಾಡಿಸಿದ್ರೆ ಗೊತ್ತಾಗತ್ತೆ, ಬ್ರಿಟಿಷರ ಕಾಲದಲ್ಲಿ ಹೇಗೆ ನಡ್ಕೊಂಡ್ರೋ ಹಾಗೆ ನಡ್ಕೊಂಡಿದ್ದಾರೆ ಪೊಲೀಸರು, ಅದಕ್ಕಿಂತ ಕೆಟ್ಟದಾಗೂ ನಡ್ಕೊಂಡಿದ್ದಾರೆ. ಅಂದ್ರೆ ಒಬ್ಬ ಸರ್ವಾಧಿಕಾರಿ ಧೋರಣೆಯ ಪ್ರಧಾನಮಂತ್ರಿ ಇದ್ರೆ ಏನಾಗತ್ತೆ ಅನ್ನೋದಕ್ಕೆ ಸಾಕ್ಷಿ. ಆದ್ರಿಂದ ತುರ್ತು ಪರಿಸ್ಥಿತಿ ಅನ್ನುವಂಥದ್ದು ಸ್ವಾತಂತ್ರ್ಯ ಬಂದು ಕೇವಲ ಇಪ್ಪತ್ತ ಎಂಟು ವರ್ಷಗಳಲ್ಲಿ ಇಪ್ಪತ್ತೆಂಟು ವರ್ಷಗಳಲ್ಲಿ ಇನ್ನು ಇಪ್ಪತ್ತೆಂಟು ವರ್ಷ ತುಂಬಿರ್ಲಿಲ್ಲ, ಅಷ್ಟರೊಳಗೆ ಅದು ಆಗಿದ್ದು ದುರ್ದೈವ. ಅದು ಏನಕ್ಕೆ ಅಂತಂದ್ರೆ ಅವರು ಚುನಾವಣೆ ಅವ್ರ ಚುನಾವಣೆ ಅಕ್ರಮ ಅಂತ ಹೇಳಿ ನ್ಯಾಯಾಲಯ ತೀರ್ಪು ಕೊಟ್ಟಿರುತ್ತೆ. ಆ ನ್ಯಾಯಾಲಯ ತೀರ್ಪಿನ ಪ್ರಕಾರ ಅವ್ರು ರಾಜೀನಾಮೆ ಕೊಡ್ಬೇಕಾಗಿರುತ್ತೆ, ಪ್ರಧಾನಮಂತ್ರಿ ಸ್ಥಾನ ಬಿಡ್ಬೇಕಾಗ ಆಗಿರುತ್ತೆ. ಬಿಡಲಾರದಕ್ಕೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಆಗಿನ ರಾಷ್ಟ್ರಪತಿ ಫಕ್ ಫಕ್ರುದ್ದೀನ್ ಅಲಿ ಅಹಮದ್ ಅದಕ್ಕೆ ಸಿಗ್ನೇಚರ್ ಎಲ್ಲಿ ಮಾಡ್ತಾರೆ ಅಂತಂದ್ರೆ ಟಬ್ಬಾತಲ್ಲಿ ಕೂತ್ಕೊಂಡು ಅದಕ್ಕೆ ಸಿಗ್ನೇಚರ್ ಮಾಡ್ತಾರೆ, ಅಂದ್ರೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದಕ್ಕೆ. ಅಂದ್ರೆ ಎಷ್ಟು ಬೇಜವಾಬ್ದಾರಿ ನಡೆ, ಚರ್ಚೆ ಮಾಡ್ ಮಾಡ್ಲಿಲ್ಲ ಅಥವಾ ತಡಿಲಿಲ್ಲ, ತಡೆಯುವ ತಾಕತ್ತು ಕೂಡ ಅವ್ರಿಗೆ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಆದ್ರೆ ಸಾವಿರಾರು ಜನ ಅದರಲ್ಲಿ ಸಾವನ್ನಪ್ಪಬೇಕಾಗಿ ಬಂತು, ಲಕ್ಷಾಂತರ ಜನ ಜೈಲು ಸೇರ್ಬೇಕಾಗಿ ಬಂತು, ಸಾವಿರಾರು ಜನ ಭೂಗತರಾಗಿ ಹೋರಾಟ ಮಾಡಿದ್ರು. ಅಂತಹ ಒಂದು ಕರಾಳ ದಿನ. ಅಂತಹವರೇ ಮತ್ತೆ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಸುಳ್ಳು ಸುಳ್ಳು ವದಂತಿಗಳನ್ನ ಹಬ್ಬಿಸ್ತಿದ್ದಾರೆ. ಅದಕ್ಕೆ ಸಂವಿಧಾನ ಅನ್ನುವಂಥದ್ದು ಧರ್ಮ ಗ್ರಂಥ ಇದ್ದ ಹಾಗೆ, ರಾಷ್ಟ್ರ ಧರ್ಮ ಗ್ರಂಥ ಅದು. ಆದ್ರಿಂದ ಅದಕ್ಕೆ ನಾವು ಗೌರವ ಕೊಡಬೇಕು, ಅದರಂತೆ ನಾವೆಲ್ಲ ನಡ್ಕೊಳ್ಬೇಕು. ಸ್ವಾಮೀಜಿಗಳೇ ಆಗ್ಲಿ, ಸಾಧಕರೇ ಆಗ್ಲಿ, ಅಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಭಾರತ ದೇಶದ ಪ್ರಜೆ ಆದ್ರೆ, ಅಂದ್ರೆ ಹಿಮಾಲಯದಲ್ಲೇ, ಹಿಮಾಲಯದ ಗವಿಲೇ ಇರ್ಲಿ ಅವನು, ಆದ್ರೆ ಅವನು ಕೂಡ ಭಾರತ ದೇಶದ ಪ್ರಜೆ. ಯಾಕೆಂದ್ರೆ ನಾವು ಭಾರತ ದೇಶದ ಭಕ್ತರು ನೀಡುವಂತಹ ಕಾಣಿಕೆಗಳ ಮೇಲೆ ಮತ್ತು ಸೌಲಭ್ಯಗಳು, ನಾವು ರಸ್ತೆಯಲ್ಲಿ ಓಡಾಡ್ಬೇಕು ಅಂದ್ರೆ ವಿಮಾನ, ರೈಲು, ಬಸ್ಸು ನಾವು ಬಳಸ್ತೀವಿ ಅಂತಂದ್ರೆ, ಮತ್ತು ಸನ್ಯಾಸಿಗಳು ನಾವು ಆಶ್ರಮ ಮಾಡ್ಕೊಂಡಿದೀವಿ, ಮಹಾಮನೆ ಕಟ್ಕೊಂಡಿದೀವಿ ಅಂದ್ರೂ ಕೂಡ ನಾವು ಎಲ್ಲರೂ ಸಂವಿಧಾನಕ್ಕೆ ಬದ್ಧರಾಗಿ ನಡ್ಕೊಳ್ಳೇಬೇಕು. ಪ್ರತಿಯೊಬ್ಬರು ಓಟ್ ಹಾಕ್ಬೇಕು. ಅಂದ್ರೆ ಒಂದು ಭಾವನೆ ಇತ್ತು ಹಿಂದೆ, ಮೋದಿಯವ್ರು ಬರಕ್ ಮುಂಚೆ ಅಥವಾ ಈಗಲೂ ಕೆಲವು ಸ್ವಾಮೀಜಿಗಳಿಗೆ, ಸಾಧು ಸನ್ಯಾಸಿಗಳಿಗಿರ್ಬಹುದು, ಏನಂದ್ರೆ ಏ ನಾವ್ಯಾಕೆ ವೋಟ್ ಮಾಡ್ಬೇಕು, ನಾವು ವಿಶ್ವಮಾನವರು. ನೋ, ನೀವು ಭಾರತದ ಒಳ್ಳೆ ಪ್ರಜೆ ಆಗಕ್ ಬರ್ಲಿಲ್ಲ ಅಂದ್ರೆ ನಿಮಗೆ ನೀವು ವಿಶ್ವಮಾನವರಾಗಕ್ಕೂ ಆಗಲ್ಲ. ಆದ್ರಿಂದ ಮುಂದೆ ಇಂತಹ ದುಸ್ಥಿತಿಗಳು ಯಾವತ್ತೂ ಬರಬಾರ್ದು, ಸರ್ವಾಧಿಕಾರಿಗಳ ಕೈಲಿ ರಾಷ್ಟ್ರ ಸಿಗ್ಬಾರ್ದು ಅಂತ ಇದ್ರೆ, ಮತ್ತು ರಾಷ್ಟ್ರದ್ರೋಹಿಗಳೆದುರಿಗೆ, ರಾಷ್ಟ್ರ ಭಕ್ತಿಹೀನ, ದೇಶಭಕ್ತಿಹೀನರ ಕೈಲಿ ಆ ಅದು ಅಧಿಕಾರ ಸಿಗ್ಬಾರ್ದು ಅಂತಿದ್ರೆ, ಮತ್ತು ದುರ್ಬಲ ಸರ್ಕಾರಗಳು ಬರಬಾರ್ದು, ಸಮ್ಮಿಶ್ರ ಸರ್ಕಾರಗಳು ಬರಬಾರ್ದು. ಒಂದ್ ಪಕ್ಷಕ್ಕೆ ಪೂರ್ಣ ಬಹುಮತ ಕೊಡ್ಬೇಕು, ಅದು ಯಾವ ಪಕ್ಷಕ್ಕಾರ ಕೊಡಿ, ಆದ್ರೆ ಪೂರ್ಣ ಬಹುಮತ ಕೊಡ್ಬೇಕು. ದೇಶಕ್ಕಾಗಿ ಬದುಕುವ, ದೇಶಕ್ಕಾಗಿ ಬಾಳುವ ಒಂದು ಸಂಕಲ್ಪ ತೊಟ್ಟಂತಹ ಆ ಏನು ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡ್ಬೇಕು. ಭ್ರಷ್ಟರಲ್ಲದೆ ಇರ್ತಕ್ಕಂತಹ, ದುಷ್ಟರಲ್ಲದೆ ಇರ್ತಕ್ಕಂತಹ ವ್ಯಕ್ತಿಗಳು ಯಾವ ಪಕ್ಷದಲ್ಲಾರ ಇರ್ಲಿ, ಅವರನ್ನ ನಾವು ಆಯ್ಕೆ ಮಾಡಿ ದೇಶವನ್ನ ಅವ್ರ ಕೈಗೆ ಕೊಡ್ಬೇಕು. ಹೀಗೆ ಪ್ರತಿಯೊಬ್ಬರು ಜವಾಬ್ದಾರಿ ಅರಿತು ನಡ್ಕೊಳ್ಬೇಕು. ಸಾಧು ಸನ್ಯಾಸಿಗಳು ವಿಶೇಷವಾಗಿ ಅವ್ರು ನಾವು ಭಿಕ್ಷಾವೃತ್ತಿ ಕಾಯಕ ಮಾಡ್ತಾ ಇದ್ರೂ ಕೂಡ ನಮಗೆ ದೇಶ ರಕ್ಷಣೆ ಕೊಡುತ್ತೆ, ಭಾರತ ದೇಶ ರಕ್ಷಣೆ ಕೊಡುತ್ತೆ ನಮ್ಗೆ. ಅಂದ್ರೆ ಯಾರು ಸಿಕ್ಕಂಗೆ ಯಾರ ಮೇಲೆ ಯಾರು ಏರಿ ಹೋಗಂಗಿಲ್ಲ, ದಾಳಿ ಮಾಡಂಗಿಲ್ಲ. ಮತ್ತು ನಮ್ಮ ನಮ್ಮನ್ನ ಶಾಂತಿಯಿಂದ ಇಡ್ಬೇಕಾದ್ರೆ, ಬಾಂಬ್ ದಾಳಿ ಆಗ್ಬಾರ್ದು ಅಂತ ಇದ್ರೆ ನಮ್ಮ ಸೈನಿಕರು ನಮ್ಮನ್ನ ರಕ್ಷಣೆ ಮಾಡ್ತಿರ್ತಾರೆ ಹಗಲು ರಾತ್ರಿ. ಆ ಸೈನಿಕರಿಗೆ ಬೆಂಬಲವಾಗಿ ನಿಲ್ಲವರು ಸಮರ್ಥವಾದ ಆಡಳಿತಗಾರರು. ಆದ್ರಿಂದ ಸಮರ್ಥವಾದ ಆಡಳಿತಗಾರನ್ ತರೋದು ಎಲ್ಲರ ಜವಾಬ್ದಾರಿ. ಅದಕ್ಕೆ ಯಾರು ವೋಟರ್ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಸೇರಿಲ್ವೋ ಅವರೆಲ್ಲರೂ ವೋಟರ್ ಲಿಸ್ಟ್ ಅಲ್ಲಿ, ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಸೇರಿಸ್ಬೇಕು. ನೀವೆಲ್ಲಾದ್ರೂ ಒಂದ್ ಕಡೆ ವೋಟ್ ಹಾಕ್ಬೇಕು. ಒಂದ್ ವೇಳೆ ವೋಟ್ ಹಾಕಕ್ಕೆ ಮನ್ಸಿಲ್ಲ ಅಂದ್ರೆ, ಯಾರಿಗೋ ನಿಂತವ್ರ ಪೈಕಿ ಎಲ್ಲರೂ ಯೋಗ್ಯರು ಅಲ್ದಿದ್ದವ್ರು ಇದಾರಪ್ಪ, ಆವಾಗ ನೀವು ನೋಟ ಅನ್ನುವಂತ ಒಂದು ಆ ಒಂದು ಆಪ್ಷನ್ ಕೊಟ್ಟಿದೆ ನಮ್ಮ ಚುನಾವಣಾ ಆಯೋಗ. None of the top above, ಈ ಮೇಲಿನವರು ಯಾರು ನನಗೆ ಇಷ್ಟ ಇಲ್ಲ, ನೋಟವನ್ನ ಒತ್ತಿ ಬರಬಹುದು, ಒತ್ತಬೇಕು. ಒಟ್ಟಾರೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೇಕು. ಅದರಿಂದ ಮುಂದಿನ ಜನಾಂಗಕ್ಕೆ ಮತ್ತು ಸರ್ಕಾರಕ್ಕೆ, ಎಲೆಕ್ಷನ್ ಕಮಿಷನ್ಗೆ ನಿಮ್ಮ ಅಭಿಪ್ರಾಯ ಗೊತ್ತಾಗತ್ತೆ. ಆದ್ರಿಂದ ಪ್ರತಿಯೊಬ್ಬರು ಜವಾಬ್ದಾರಿವಂತ ಪ್ರಜೆಗಳಾಗ್ಲಿ, ಮುಂದಿನ ದಿನಗಳು ನಮ್ಮ ದೇಶಕ್ಕೆ ಶುಭ ದಿನಗಳಾಗ್ಲಿ ಮತ್ತು ಎಲ್ಲ ನಾಗರಿಕರಿಗೂ ತಮ್ಮ ತಮ್ಮ ಹಕ್ಕುಗಳನ್ನ ಸರಿಯಾಗಿ ಪಾಲಿಸಿಕೊಂಡು ಹೋಗುವಂತಹ ಮತ್ತು ಕರ್ತವ್ಯವನ್ನು ನಿಭಾಯಿಸೋದಕ್ಕೆ ಅವಕಾಶ ಮಾಡಿಕೊಡುವಂತಹ ವಾತಾವರಣ ದೇಶದಲ್ಲಿ ಉಂಟಾಗ್ಲಿ ಅಂತ ತಿಳ್ಕೊಂಡು ಹಾರೈಸ್ತಾ, ಆ ಪರಮಾತ್ಮ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡ್ಲಿ. ವಿಶ್ವಗುರು ಬಸವಣ್ಣನವರು ಬಸವಣ್ಣನವರು ಕೂಡ ಒಂದು ಧರ್ಮ ಸಂವಿಧಾನವನ್ನು ಕೊಟ್ಟಂತಹವರು. ಅಂತಹ ಒಂದು ಧರ್ಮ ಸಂವಿಧಾನ ಕೊಟ್ಟಂತಹ ಬಸವಣ್ಣವರು ಮತ್ತು ಎಲ್ಲ ಧರ್ಮಕರ್ತೃಗಳು, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಎಲ್ಲ ಸಂವಿಧಾನಕ್ಕಾಗಿ ಶ್ರಮ ಪಟ್ಟಂತಹ ಎಲ್ಲರೂ ನಮ್ಮನ್ನ ಹಾರಸ್ಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಇವತ್ತಿನ ಈ ಚಿಂತನ ಸಭೆಯನ್ನು ಮುಗಿಸೋಣ. ಸರ್ವರಿಗೂ ಶರಣು ಶರಣ.